ಮಳೆಗಾಲದ ರಾತ್ರಿ ಅಕ್ಕನ ಮಗಳು ನಂದನ ಹಾಸಿಗೆಯ ಹತ್ತಿರ ಮಲಗಿದಾಗ ಮೌನದಲ್ಲಿ ಹೃದಯದ ಸ್ಪಂದನೆಗಳು ಉಕ್ಕುತ್ತವೆ. ಮಿಂಚಿನ ಹೊಳಪಿನಲ್ಲಿ ಕಣ್ಣುಗಳು ಮಾತಾಡುತ್ತವೆ, ಸ್ಪರ್ಶಗಳು ಅಜಾಣದ ಸೆಳೆತ ಮೂಡಿಸುತ್ತವೆ. ದಿನಗಳು ಕಳೆಯುತ್ತಿದ್ದಂತೆ ಮರುಭೇಟಿಯಲ್ಲಿ ಆಕರ್ಷಣೆ ಮತ್ತಷ್ಟು ಗಾಢವಾಗುತ್ತದೆ. ಮಳೆಯ ನೆನಪು, ಮೌನದ ಒಪ್ಪಿಗೆ ಮತ್ತು ಹತ್ತಿರ ಬರುವ ಕ್ಷಣಗಳು ಅವರಿಬ್ಬರ ಹೃದಯಗಳನ್ನು ಬಿಗಿಯಾಗಿ ಕಟ್ಟಿಹಾಕುತ್ತವೆ. ಮನೆ ಖಾಲಿ ಇರುವ ಮಧ್ಯಾಹ್ನ ಅವರು ತಮ್ಮ ಭಾವನೆಗಳನ್ನು ಒಪ್ಪಿಕೊಂಡು ತುಟಿಗಳ ಸಂಗಮದಲ್ಲಿ ತಮ್ಮ ಕತೆಯ ಪೂರ್ಣತೆಯನ್ನು ಕಂಡುಕೊಳ್ಳುತ್ತಾರೆ. ಮೌನದಿಂದ ಆರಂಭವಾದ ಸಂಬಂಧ ಪ್ರೀತಿಯ ಒಪ್ಪಿಗೆಯಲ್ಲಿ ಅಂತ್ಯಗೊಳ್ಳುತ್ತದೆ. ಮಳೆಗಾಲದ ಆ ರಾತ್ರಿ ಮನೆ ತುಂಬಾ ಶಾಂತವಾಗಿತ್ತು. ಕಿಟಕಿಯ ಹೊರಗೆ ಬಿದ್ದುಕೊಂಡಿದ್ದ ಹನಿಗಳ ಸದ್ದು ಹಾಸಿಗೆಯ ಹತ್ತಿರವರೆಗೂ ಕೇಳಿಬರುತ್ತಿತ್ತು. ಅಕ್ಕನ ಮಗಳು ನಂದನ ಊರಿಗೆ ಬಂದದ್ದು ಎರಡು ದಿನಗಳ ಹಿಂದಷ್ಟೇ. ನಮ್ಮಿಬ್ಬರ ನಡುವಿನ ಸಂಬಂಧ ಮಾವಮಗಳು ಎಂಬುದು ಸತ್ಯವಾದರೂ ನಾವು ಭೇಟಿಯಾದಾಗಲೆಲ್ಲ ಒಂದು ವಿಚಿತ್ರ ಹೃದಯದ ಚಲನೆ ನನ್ನೊಳಗೆ ಮೂಡುತ್ತಿತ್ತು. ಆ ದಿನ ಎಲ್ಲರೂ ಹಾಲುಗೂಡಿನ ಹಾಲ್ನಲ್ಲಿ ಟಿವಿ ನೋಡುತ್ತಾ ನಕ್ಕು ಮಾತನಾಡುತ್ತಿದ್ದರು. ನಂದನ ಬಿಳಿ ನೈಟಿ ತೊಟ್ಟುಕೊಂಡು ಕೂದಲನ್ನು ಒದ್ದೆಯೇ ಬಿಟ್ಟುಕೊಂಡು ಬಂದಾಗ ನನ್ನ ಕಣ್ಣುಗಳು ಅವಳ ಮೇಲೆ ನಿಲ್ಲುತ್ತಲೇ ಹೋಯಿತು. ಕಿಟಕಿಯಿಂದ ಬೀಳುತ್ತಿದ್ದ ಮಳೆಯ ತಂಪು ಗಾಳಿ ಅವಳ ಒದ್ದೆಯ ಕೂದಲಿನ ಸುಗಂಧವನ್ನು ನನ್ನತ್ತ ತಂದು ತಾಕಿಸಿತು. ರಾತ್ರಿ ಹತ್ತಿರವಾಗುತ್ತಿದ್ದಂತೆ ಮನೆ ತುಂಬಾ ಮಲಗಲು ಸಿದ್ಧವಾಯಿತು. ಅಕ್ಕ ತನ್ನ ಕೊಠಡಿಗೆ ಹೋಗಿ ಮಲಗಿದರು. ಆದರೆ ನಂದನಾಳಿಗೆ ಬೇರೆ ಹಾಸಿಗೆ ವ್ಯವಸ್ಥೆಯಾಗಿರಲಿಲ್ಲ. ನಾನು ಹಾಸಿಗೆ ಹಾಸಿಕೊಂಡಿದ್ದ ಕೊಠಡಿಗೆ ಬಂದು, ಅಣ್ಣ, ಇಲ್ಲಿ ಹಾಸಿಗೆಯ ಹತ್ತಿರ ಮಲಗಬಹುದು ತಾನೇ ಎಂದು ನಿಧಾನವಾಗಿ ಕೇಳಿದಳು. ನಾನು ನಗೆ ಮಾಡುತ್ತಾ, ಹೌದು ಬಾ, ಆದರೆ ಎಚ್ಚ, ಮಳೆ ರಾತ್ರಿ ತಂಪಾಗಿರುತ್ತದೆ ಎಂದು ಹೇಳಿ ಕಂಬಳಿಯನ್ನು ಬಿಚ್ಚಿಕೊಟ್ಟೆ. ಅವಳು ನನ್ನ ಹತ್ತಿರ ಹಾಸಿಗೆಯ ಬದಿಯಲ್ಲಿ ಹಾಸಿಕೊಂಡಳು. ಕೊಠಡಿ ಕತ್ತಲೆಯಲ್ಲಿತ್ತು. ಬೆಳಕು ಎಂದರೆ ಕೇವಲ ಕಿಟಕಿಯಿಂದ ಒಳಬರುವ ಮಿಂಚಿನ ಚುರುಕು. ನನ್ನ ಕಿವಿಗೆ ಅವಳ ಉಸಿರಾಟದ ತೀವ್ರತೆ ಸ್ಪಷ್ಟವಾಗಿ ಕೇಳಿಬರುತ್ತಿತ್ತು. ಮಿಂಚಿನ ಬೆಳಕಿನಲ್ಲಿ ಅವಳ ಮುಖದ ಅರ್ಧ ಭಾಗ ಕಂಗೊಳಿಸುತ್ತಿತ್ತು. ಹೃದಯದ ಸ್ಪಂದನೆ ನಿಧಾನವಾಗಿ ವೇಗವಾಗತೊಡಗಿತು. ನಾನು ಕಣ್ಣು ಮುಚ್ಚಲು ಯತ್ನಿಸಿದರೂ ಮನಸ್ಸು ಅವಳ ಹತ್ತಿರ ಇರುವ ತಾಪದತ್ತ ಸೆಳೆಯುತ್ತಲೇ ಇತ್ತು. ಮಳೆ ತುಂಬಾ ಜೋರಾಗಿದೆ ಅಣ್ಣ ಎಂದು ಅವಳು ಸಣ್ಣ ಸ್ವರದಲ್ಲಿ ಹೇಳಿದಳು. ಹೌದು, ಆದರೆ ಅದರಲ್ಲೂ ಒಂದು ರಮ್ಯತೆಯಿದೆ ಎಂದೆನು. ಅವಳು ನಗುತ್ತಿದ್ದಳು. ಆ ನಗು ಒಂದು ರೀತಿಯ ಸವಾಲಿನಂತೆ ನನ್ನ ಕೈಗೆ ತಾಗಿದಾಗ ನನ್ನ ದೇಹದಲ್ಲಿ ಒಂದು ಶಿಹರಿಕೆ ಹರಿದಂತಾಯಿತು.
ಚಲಿಸಿದಳು. ಆ ಚಲನೆ ನನಗೆ ತಟ್ಟಿತು. ತಣ್ಣನೆಯ ಗಾಳಿಯಿಂದ ಅವಳು ಸ್ವಲ್ಪ ಕಂಬಳಿಯೊಳಕ್ಕೆ.
ಮನೆಯ ಹೊರಗಿನ ಮಳೆಗಿಂತ ನನ್ನ ಒಳಗಿನ ಹೃದಯಧ್ವನಿ ಹೆಚ್ಚು ಜೋರಾಗಿತ್ತು. ನಾನು ಏನೂ ಹೇಳದೆ ಹಾಸಿಗೆಯ ಅಂಚಿನಲ್ಲಿ ಮಲಗಿ ಅವಳ ಉಸಿರಾಟವನ್ನು ಅನುಭವಿಸುತ್ತಾ ಇದ್ದೆ. ಅವಳು ನಿಧಾನವಾಗಿ ತಿರುಗಿ ನನ್ನತ್ತ ಮುಖ ಮಾಡಿದಳು. ನಮ್ಮ ಕಣ್ಣುಗಳು ಕತ್ತಲೆಯ ಮಧ್ಯೆ ಕೂಡ ಮುಖಾಮುಖಿಯಾಗಿದವು. ಅವಳ ಕಣ್ಣುಗಳಲ್ಲಿ ಯಾವುದೋ ಹೇಳದ ಭಾವನೆ ಕಾಣಿಸುತ್ತಿತ್ತು. ಅದು ಮೌನ, ಅದು ಕುತೂಹಲ, ಅದು ಸ್ವಲ್ಪ ಭಯವೂ ಹೌದು. ಆದರೆ ಅದರೊಳಗೆ ಒಂದು ಅತೃಪ್ತಿ, ಒಂದು ಅಜ್ಞಾತ ಸೆಳೆತವೂ ಇತ್ತು. ಮಿಂಚಿನ ಹೊಳಪಿನಲ್ಲಿ ಆ ಕ್ಷಣ ಚಿತ್ರವಾಗಿ ಬಿಟ್ಟಿತು. ನೀನು ಮಲಗುವುದಿಲ್ಲವೇ ಎಂದು ಅವಳು ಕೇಳಿದಳು. ಮಲಗಲು ಪ್ರಯತ್ನಿಸುತ್ತಿದ್ದೇನೆ ಎಂದೆನು, ಆದರೆ ನಿಜವಾಗಿ ಮಲಗುವ ಮನಸ್ಸೇ ಇರಲಿಲ್ಲ.
ಅವಳು ಸ್ವಲ್ಪ ಹತ್ತಿರ ಸರಿದುಕೊಂಡಳು. ನಮ್ಮ ನಡುವಿನ ಅಂತರ ಕೇವಲ ಕೆಲವು ಇಂಚುಗಳು. ಹಾಸಿಗೆಯ ಮೃದುತನ, ಮಳೆಯ ಶಬ್ದ ಮತ್ತು ಅವಳ ದೇಹದ ತಾಪವು ಇವೆಲ್ಲ ಸೇರಿ ಆ ರಾತ್ರಿ ನನಗೆ ಎಂದಿಗೂ ಮರೆಯಲಾಗದ ಮೊದಲ ಅಧ್ಯಾಯವನ್ನು ಬರೆಯುತ್ತಿದ್ದವು. ನನ್ನೊಳಗೆ ಏನೋ ಹೇಳುತ್ತಿತ್ತು, ಇದು ಕೇವಲ ಆರಂಭ. ಆ ರಾತ್ರಿ ನಂತರ ನಂದನ ನನ್ನ ಮನಸ್ಸಿನಲ್ಲಿ ಬೇರೆ ರೀತಿಯಲ್ಲಿ ನೆಲೆಯೂರಿಬಿಟ್ಟಳು. ಬೆಳಿಗ್ಗೆ ಎದ್ದಾಗ ಅವಳು ಹಾಸಿಗೆಯ ಹತ್ತಿರದ ಬದಿಯಲ್ಲಿ ಇನ್ನೂ ಮಲಗಿದ್ದಳು. ಅವಳ ಕೂದಲು ಮುಖದ ಮೇಲೆ ಬಿದ್ದಿತ್ತು. ಮೃದುವಾದ ಉಸಿರಾಟದ ಧ್ವನಿ ಹೃದಯಕ್ಕೆ ಶಾಂತಿಯನ್ನು ನೀಡುತ್ತಿತ್ತು. ಆದರೆ ನನ್ನ ಒಳಗಿನ ಮನಸ್ಸು ಅದನ್ನು ಕೇವಲ ಆ ಮಾವಮಗಳ ಬಾಂಧವ್ಯದಲ್ಲಿ ಬಂಧಿಸಿಕೊಳ್ಳಲು ಸಿದ್ಧವಾಗಿರಲಿಲ್ಲ. ಆ ದಿನದ ನಂತರ ಎರಡು ದಿನಗಳ ಕಾಲ ಅವಳು ನನ್ನೊಂದಿಗೆ ಹೆಚ್ಚು ಮಾತಾಡಲಿಲ್ಲ. ಹಗಲುಗಳಲ್ಲಿ ಅಡುಗೆಮನೆಗೆ, ಅಕ್ಕನ ಜೊತೆ ಹಾಸ್ಯಕ್ಕೆ, ಹಬ್ಬದ ಸಿದ್ಧತೆಗಳಿಗೆ ತೊಡಗಿಕೊಂಡಿದ್ದಳು. ಆದರೆ ಪ್ರತಿ ಬಾರಿ ನಾನು ಹತ್ತಿರ ಹೋದಾಗ ಅವಳ ಕಣ್ಣುಗಳು ನನ್ನ ಕಣ್ಣುಗಳನ್ನು ಒಮ್ಮೆ ತಾಕಿ ಮತ್ತೆ ಬೇರೆ ಕಡೆ ನೋಡುತ್ತಿದ್ದವು. ಆ ಮೌನದ ಕಣ್ಣಿನ ಮಾತುಗಳಲ್ಲಿ ನೂರಾರು ಭಾವನೆಗಳು ಅಡಗಿದ್ದವು. ಒಂದು ಸಂಜೆ ಅಕ್ಕ ಮನೆಯ ಹೊರಗೆ ಹೋಗಿದ್ದಾಗ ಮಳೆ ಮತ್ತೆ ಶುರುವಾಗಿತ್ತು. ನಂದನ ಒಬ್ಬಳೇ ಹಾಲ್ನಲ್ಲಿ ಕಿಟಕಿಯ ಹತ್ತಿರ ಕುಳಿತಿದ್ದಳು. ಅವಳ ಕೈಯಲ್ಲಿ ಬಿಸಿ ಚಹಾ ಕಪ್, ಕಿಟಕಿಯ ಮೇಲೆ ಹನಿಗಳ ಚುರುಕು. ನಾನು ಹತ್ತಿರ ಹೋದಾಗ ಅವಳು ಮೌನವಾಗಿ ನಗಿದಳು. ನಿನ್ನೆ ರಾತ್ರಿ ಮತ್ತೆ ಮಳೆ ಬರಲಿದೆಯಂತೆ, ನಾನು ಮಾತು ಶುರು ಮಾಡಿದೆ. ಹೌದು, ಕೆಲವೊಮ್ಮೆ ಆ ರಾತ್ರಿ ನೆನಪಾಗುತ್ತಿದೆ, ಅವಳು ಸ್ವಲ್ಪ ತಲೆ ತಗ್ಗಿಸಿ ಹೇಳಿದಳು. ಅವಳ ಧ್ವನಿಯಲ್ಲಿ ನಾಚಿಕೆ ಮತ್ತು ಕುತೂಹಲ ಮಿಶ್ರವಾಗಿತ್ತು. ನಾವು ಹಾಲ್ನ ಸೋಫಾದಲ್ಲಿ ಕುಳಿತಿದ್ದೇವೆ. ಮಿಂಚಿನ ಬೆಳಕು ಮತ್ತೆ ಆ ಹಳೆಯ ದೃಶ್ಯವನ್ನು ನೆನಪಿಸಿದಂತೆ ತೋರುತ್ತಿತ್ತು. ಅವಳು ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಸ್ವಲ್ಪ ಹತ್ತಿರ ಕುಳಿತಳು. ನನ್ನ ಹೃದಯದ ಸ್ಪಂದನೆ ಮತ್ತೆ ವೇಗವಾಗತೊಡಗಿತು. ನೀನು ಇಷ್ಟು ಮೌನವಾಗಿರುವುದೇಕೆ? ಅವಳು ಕೇಳಿದಳು. ಕೆಲವು ಭಾವನೆಗಳನ್ನು ಮಾತಿನಲ್ಲಿ ಹೇಳಲು ಆಗುವುದಿಲ್ಲ ಎಂದೆನು. ಅವಳು ಕಣ್ಣು ಎತ್ತಿ ನನ್ನತ್ತ ನೋಡಿದಳು. ಆ ದೃಷ್ಟಿಯಲ್ಲಿ ಒಂದು ಆಹ್ವಾನವಿತ್ತು, ನಾನು ಹತ್ತಿರ ಹೋಗುವಂತೆ, ಅವಳ ಮನಸ್ಸನ್ನು ಓದುವಂತೆ. ನನ್ನ ಕೈ ಅವಳ ಬೆರಳನ್ನು ಸಣ್ಣದಾಗಿ ಮುಟ್ಟಿತು. ಆ ಸ್ಪರ್ಶದಲ್ಲಿ ನಮ್ಮಿಬ್ಬರ ನಡುವೆ ಇರುವ ದೂರ ಸಂಪೂರ್ಣ ಕರಗಿಹೋಯಿತು. ಮಳೆಯ ಶಬ್ದ ಹೆಚ್ಚಾಗುತ್ತಿದ್ದಂತೆ ಅವಳು ನಿಧಾನವಾಗಿ ನನ್ನ ಭುಜದ ಮೇಲೆ ತಲೆಯಿಟ್ಟುಕೊಂಡಳು. ನಿನ್ನ ಹತ್ತಿರ ಇದ್ದಾಗ ನನಗೆ ಅಸಹಜವಾಗುವುದಿಲ್ಲ, ಅವಳು ನಿಧಾನವಾಗಿ ಹೇಳಿದರು. ನಾನು ಆ ಮಾತಿನಲ್ಲಿ ಕೇಳಿದ್ದದ್ದು ನನಗೆ ನೀನು ಬೇಕು ಎಂಬ ಒಂದು ಮೌನ ಒಪ್ಪಿಗೆ. ಆ ಕ್ಷಣದಲ್ಲಿ ಅವಳ ಬೆರಳನ್ನು ಹಿಡಿದುಕೊಂಡು ನಾನು ನಿನ್ನ ಹತ್ತಿರ ಇರೋದು ಕೇವಲ ಒಂದು ಸಂಬಂಧದ ಹೆಸರಿಗಷ್ಟೇ ಅಲ್ಲ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡೆ. ಆದರೆ ನಾವಿಬ್ಬರೂ ಅದನ್ನು ಜಾರಿಹೋಗದ ಮಾತಿನಂತೆ ಉಳಿಸಿಕೊಂಡೆವು. ಆ ರಾತ್ರಿ ನಾವು ಇಬ್ಬರೂ ಬೇರೆ ಕೊಠಡಿಗಳಲ್ಲಿ ಮಲಗಿದ್ದರೂ ಮನಸ್ಸು ಮಾತ್ರ ಒಂದರ ಹತ್ತಿರವೇ ಇತ್ತು. ಹೃದಯ ಹೇಳುತ್ತಿತ್ತು, ಮೂರನೇ ಭೇಟಿಯಲ್ಲೇ ಎಲ್ಲ ಬದಲಾಗಲಿದೆ. ಮಳೆ ನಿಂತು ಹೋದ ಕೆಲವು ದಿನಗಳ ನಂತರ ಮನೆಯಲ್ಲಿ ಒಂದು ಸಣ್ಣ ಹಬ್ಬದ ಸಂಭ್ರಮ. ಎಲ್ಲರೂ ಊರಿನ ದೇವಸ್ಥಾನಕ್ಕೆ ಹೋದಿದ್ದರು. ಅಕ್ಕ ಕೂಡ ಹೋದರು. ಆದರೆ ನನಗೆ ಕೆಲಸವಿದೆಯೆಂದು ನಾನು ಹೋಗಲಿಲ್ಲ. ನಂದನ ಸಹ ತಲೆನೋವು ಕಾರಣದಿಂದ ಮನೆಯಲ್ಲೇ ಉಳಿದಳು. ಮನೆ ಮೌನವಾಗಿತ್ತು.
ಬಾಗಿಲಿನ ಹೊರಗಿನ ಮರಗಳ ಎಲೆಗಳು ಗಾಳಿಯಲ್ಲಿ ಅಲುಗಾಡುತ್ತಿದ್ದ ಶಬ್ದ ಮಾತ್ರ ಕೇಳಿಬರುತ್ತಿತ್ತು. ನಾನು ಹಾಲ್ನಲ್ಲಿ ಪುಸ್ತಕ ಓದುತ್ತಿದ್ದೆ. ನಂದನ ಅಡುಗೆಮನೆಗೆ ಹೋಗಿ ಬಿಸಿ ಕಾಫಿ ತಯಾರಿಸಿ ನನ್ನ ಮುಂದೆ ಇಟ್ಟಳು. ಕಾಫಿ ಕುಡಿ, ಬಿಸಿಯಾಗೋದೇ ಬೇಗ ಎಂದು ನಗುತ್ತಾ ಹೇಳಿದಳು. ಅವಳ ನಗುವು ನನಗೆ ಒಂದು ಧೈರ್ಯ ಕೊಟ್ಟಂತಾಯಿತು. ನಾನು ಕಾಫಿ ಕಪ್ ಟೇಬಲ್ ಮೇಲೆ ಇಟ್ಟು ಅವಳ ಕಣ್ಣುಗಳಿಗೆ ನೇರವಾಗಿ ನೋಡಿದೆ. ನಂದನ, ಆ ಮಳೆ ರಾತ್ರಿ ನಿನ್ನ ಹತ್ತಿರ ಮಲಗಿದ ಕ್ಷಣ ನಾನು ಇನ್ನೂ ಮರೆತಿಲ್ಲ ಎಂದು ಹೇಳಿದೆ. ಅವಳು ಕ್ಷಣಕಾಲ ನಿಶ್ಶಬ್ದವಾಗಿ ನಿಂತಳು. ನಂತರ ನಿಧಾನವಾಗಿ ನನ್ನ ಹತ್ತಿರ ಬಂದು ಕುಳಿತಳು. ನಾನು ಮರೆತಿಲ್ಲ ಅಣ್ಣ. ಆ ರಾತ್ರಿ ನನ್ನ ಹೃದಯ ಎಷ್ಟು ಜೋರಾಗಿ ಬಡಿದಿತೋ, ನಮ್ಮಿಬ್ಬರ ನಡುವಿನ ಅಂತರ ಇನ್ನಿಲ್ಲವಳ ಕಣ್ಣುಗಳಲ್ಲಿ ಹೊಳೆಯುತ್ತಿರುವ ಕಣ್ಣೀರಿನ ಹನಿಗಳೊಂದಿಗೆ ಅವಳ ಕೈ ಹಿಡಿದು ನನ್ನ ಹತ್ತಿರ ಎಳೆದಿದೆ.
ಅದೇ ಬಡಿತ ಇಂದೂ ಇದೆ ಎಂದು ಅವಳಾಯಿತು. ನಾನು ನಿಧಾನವಾಗಿ ಹೇಳಿದರು.
ಅವಳ ಉಸಿರಾಟ ಗಾಢವಾಗುತ್ತಿತ್ತು. ಇದು ತಪ್ಪು ಅಲ್ಲವೇ? ಅವಳು ಕೇಳಿದಳು. ಹೃದಯಕ್ಕೆ ಸರಿಯಾದದ್ದು ತಪ್ಪಾಗುವುದಿಲ್ಲ ಎಂದು ಉತ್ತರಿಸಿದೆ. ಅವಳ ಕಣ್ಣುಗಳಲ್ಲಿ ಒಂದು ಕ್ಷಣ ಭಯ, ಮತ್ತೊಂದು ಕ್ಷಣ ಪ್ರೀತಿ, ಮೂರನೇ ಕ್ಷಣದಲ್ಲಿ ಸಂಪೂರ್ಣ ಒಪ್ಪಿಗೆ ಮೂಡಿತು. ಅವಳು ತಲೆಯನ್ನೇ ನನ್ನ ಭುಜದ ಮೇಲೆ ಇಟ್ಟುಕೊಂಡಳು. ನನ್ನ ಬೆರಳುಗಳು ಅವಳ ಕೂದಲಲ್ಲಿ ತೇಲುತ್ತಿದ್ದವು. ಹಠಾತ್ ಅವಳು ತಲೆಯನ್ನು ಎತ್ತಿ ನನ್ನ ಮುಖವನ್ನು ನೋಡಿದಳು. ಮೌನದಲ್ಲಿ ಕಣ್ಣುಗಳು ಮಾತಾಡಿದವು, ಮಾತುಗಳಿಗಿಂತಲೂ ಆಳವಾದ ಭಾಷೆಯಲ್ಲಿ. ನಿಧಾನವಾಗಿ ಅವಳು ಹತ್ತಿರ ಬಂದು ನನ್ನ ತುಟಿಗಳ ಹತ್ತಿರ ತಂಗಿದಳು. ಆ ಕ್ಷಣದಲ್ಲಿ ಕಾಲ ನಿಂತಂತಾಯಿತು. ನಮ್ಮ ತುಟಿಗಳು ಸೇರಿ ಹೋದವು. ಅದರಲ್ಲಿ ಭಾವನೆ, ಆಕರ್ಷಣೆ ಮತ್ತು ಒಂದು ವರ್ಷಗಳ ಮೌನದ ಒಪ್ಪಿಗೆ. ಮಳೆಗಾಲದ ರಾತ್ರಿ ಆರಂಭವಾದ ಕತೆ ಇಂದಿನ ಮಧ್ಯಾಹ್ನದ ಶಾಂತಿಯಲ್ಲಿ ತನ್ನ ಪೂರ್ಣತೆಯನ್ನು ಕಂಡುಕೊಂಡಿತು. ಆ ನಂತರ ನಾವು ಇಬ್ಬರೂ ಒಂದೇ ಹಾಸಿಗೆಯ ಮೇಲೆ ಕುಳಿತಿದ್ದೆವು. ಕಿಟಕಿಯಿಂದ ಒಳಬರುವ ಬೆಳಕು ಅವಳ ಮುಖವನ್ನು ಇನ್ನಷ್ಟು ಕಂಗೊಳಿಸುತ್ತಿತ್ತು. ಅವಳು ನನ್ನ ಕೈ ಹಿಡಿದು, ನೀನು ನನ್ನ ಹೃದಯದ ಮೊದಲ ಸ್ಪಂದನೆ ಎಂದು ಹೇಳಿದಳು. ನಾನು ನಗುತ್ತಾ ಉತ್ತರಿಸಿದೆ, ನೀನು ನನ್ನ ಕತೆಯ ಅಂತಿಮ ಅಧ್ಯಾಯ ಮತ್ತು ಪ್ರತಿ ಆರಂಭ. ಮನೆಯ ಬಾಗಿಲು ಹೊರಗಿನಿಂದ ತೆರೆದ ಶಬ್ದ ಕೇಳಿಬಂದಾಗ ನಾವು ಇಬ್ಬರೂ ತಕ್ಷಣ ಹಿಂದೆ ಸರಿದರೂ ನಮ್ಮ ಹೃದಯಗಳು ಈಗಾಗಲೇ ಶಾಶ್ವತವಾಗಿ ಹತ್ತಿರವಾಗಿ ಬಿಟ್ಟಿದ್ದವು.